ಈ ಲೋಕದಾಗ ಎಷ್ಟು ಮಂದಿ ದೇವದಲ್ಲ ನಾವು ಕೋಟ್ಯಾಂತರ ಜನ ಇದೇವೆಲ್ಲ ಈ ಕೋಟ್ಯಾಂತರ ಜನಗಳೇ ನಾಲ್ಕು ಗುಂಪು ಮಾಡರು ಅರ್ಥ ಜಿಜ್ಞಾಸು ಅರ್ಥ ತಿಜ್ಞಾನಿ ಅಂತ ಅರ್ಥ ಅಂದ್ರೆ ದುಃಖದಿಂದ ಬಳಲ್ಲ ಹೇಳ ಕಷ್ಟದಲ್ಲಿ ಸಿದ್ದಾಗ ಕಷ್ಟ ಬಂತ ಅಂದ್ರೆ ಶಿವ ಶಿವ ಅಂತರಿ ಎಲ್ಲ ರಾಮ ಕೃಷ್ಣ ಶಿವ ರೀ ಕಷ್ಟ ಬಂದಾಗ ಆರಾಮ ಏನಿಲ್ಲ ಇಲ್ಲ ಎಲ್ಲ ಮರ್ತಾ ಬಿಟ್ಟಿರ್ತೇವ್ ஏனாரு கஷ்ட வந்து நமக்கு ஒதுக்க அவங்க பகவான் நாமஸ்மரணி பகவந்தி ஆகத அவரு பத்திரே ஆமேலே இன்ன ஜிஜாசானே அர்த்தார்த்தி அந்த ஜானி அந்த அர்த்தார்த்தி அந்த சம்பத்த படுக்கே எஸ்டோட ஹே பரமாத்மா நன்கொந்து கோடி ரூபாய் லாப அது நினைக்கொந்தைவத் சாய ரூபாய் தட்சிணா கொடுத்தேனி அந்த விடுக்கோதேனோ ಇವರು ಅರ್ಥಾರ್ಥಿಗಳ ದೇವಸ್ಥಾನಕ್ಕೆ ಹೋಗಿ ನಮ್ಮ ಇಷ್ಟು ಬೆಳಿಬೇಕಪ್ಪ ಒಂದು ನೂರು ಶಿಲ್ ಜೋಳ ಅಂತಂದ್ರೆ ಒಂದು ಅರ್ಧ ಶಿಲ್ ಜೋಳ ಕೊಡ್ತೇನೆ ನಿನಗೆ ಇವರು ಕೊಡ ಅರ್ಥಾರ್ಥಿಗಳು ಅಂತೀವ್ರು ಇವರು ಹೆಚ್ಚಿಗೆ ಕೊಟ್ಟರೆ ನಮ್ಗೆ ಕೊಡ್ತೇನೆ ಅಂತ ನಮಗೆ ಸಂಪತ್ತಾಗಲಿ ಐಶ್ವರ್ಯ ಆಗಲಿ ಅಧಿಕಾರ ಆಗಲಿ ಇವೆಲ್ಲ ಬಂತಂದ್ರೆ ನಾನು ನಿನಗೆ ಎಷ್ಟು ಕೊಡ್ತೀನಿ ಅಂತ ಅದು ಅರ್ಥಾರ್ಥಿಗಳು ಇನ್ನು ಮುಮುಕ್ಷುಗಳು ಜಿಜ್ಞಾಸು ಮೊಮುಕ್ಷ ಭಗವತ್ ಸಾಕ್ಷಾತ್ಕಾರ ಮಾಡಿಕೊಂಡು ಮುಕ್ತರಾಗಬೇಕು ನನ್ನ ಅಂತ ತಿಳ್ಕೊಂಡ ಪರಮಾತ್ಮನನ್ನ ಪ್ರಾರ್ಥಿಸತಕ್ಕಂಥವರು ಅವರು ಒಂಥರ ಆಮೇಲೆ ಜ್ಞಾನೀತು ಆತ್ಮೈವ ತಮ್ಮ ಜ್ಞಾನ ಭಕ್ತನ ನೀನು ಬೇರೆಲ್ಲ ನಾನು ಬೇರೆಲ್ಲಪ್ಪ ನಾನು ನೀನು ಒಂದೇ ಪರಿಪೂರ್ಣ ಪರಬ್ರಹ್ಮ ಸ್ವರೂಪ ಇದ್ದೇವೆ ಅಂತೇಳಿಕೊಂಡ ಭಗವಂತನ ಸ್ವರೂಪನೇ ಆಗಿರ್ತಕ್ಕಂಥ ಭಕ್ತನೂ ಕೂಡ ಜ್ಞಾನಿಯವು ಚಿತಪ್ರಜ್ಞ ಆ ಯಾವ ಜ್ಞಾನಿನೂ ಭಕ್ತ ಅಂತ ಭಗವಂತನ ಹೀಗೆ ನಾಲ್ಕು ತರಣ ಭಕ್ತರು ನನಗೆ ಇದಾರೆ ಅಂತೇಳಿ ಭಗವಂತ ಹೇಳೋಣ ಆದ್ರಷ್ಟೇಲಿ ನಾವೆಲ್ಲರೂ ಕೂಡ ಒಂದು ಭಕ್ತರಲ್ಲಿ ಒಂದು ಬಂದು ಗುಂಪಿಗೆ ಸೇರಿಕೊಂಡು ಅವರು ದೇವಿ ಒಂದು ದೇವೋ ಎರಡು ದೇವೋ ಮೂರು ದೇವ್ ಗೊತ್ತಿಲ್ಲ ಯಾಕಂದ್ರೆ ಯಾರಿಗೆ ಯಾರ್ಯಾರಿಗೆ ಸಂಪತ್ತು ಬೇಕನ್ನೋರು ಇದ್ದೇವೆ ಆರೋಗ್ಯ ಬೇಕನ್ನೋರು ಇದ್ದೇವೆ ಆ ಐಶ್ವರ್ಯ ಬೇಕನ್ನು ಅವ್ರ ದೇವೆ ಹೀಗೆಲ್ಲರ ಇದೇವೆ ನಾವೆಲ್ಲ ಒಂದು ವರ್ತ ಒಂದು ಗುಂಪಿನ ಸೇರಿಕೊಂಡೇ ಭಕ್ತರು ಗುಂಪಿದಲ್ಲಿ ಒಂದು ಗುಂಪು ದೇವಿ ಆದ್ದರಿಂದ ಇನ್ನೂ ಹೆಚ್ಚೆಚ್ಚಿನ ಭಕ್ತಿಯನ್ನು ಮಾಡಿ ಭಗವಂತನ ಸಾಕ್ಷಾತ್ಕಾರ ಮಾಡಿಕೊಳ್ಳುವಂತ ಬುದ್ಧಿ ಭಗವಂತ ನಿಮಗೆ ಕೊಡಲಿ ಅಂತೇಳಿ ನನ್ನ ನಾಲ್ಕು ಆಯ್ಕೆ ಓಂ ಸರ್ ಓಂ ಸಹನಾವತು ನವತೋ ಸಹ ನವ तेजस्विना वधीतमस्तु मा विद्विषा ॐ शान्ति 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 द जन्महा जे ब्रह्मा दे पुदुहा जनकी तऽ डल ब्रह्माङ्ग्य मंगल पक्षा मंगलम श्री पाथव्जा मंगल शिवशक्तिपा परमुक्तिदाताय शिवशक्तिपा परमुक्तिदाताय परे जाय मंगलम भरभक्ति शिवा मंडल सुख मंगल शुष्भ भावालय मंगल श्री श्रीघारुलापालय मंगल ज्ञाननाशाय मंडलमंडल ज्ञान गौा मंडलम ज्ञानना चाय मंडलम वो ज्ञान गौा मंगल य सर्व् रूपा ब्रह्म से गाय मंडल ब्रह्म से गाय मंडलमाय मंडलम सुखाय मंडल श्री शिवभा तारायण मंडलम श्री सुख मंडल श्री शिवभा ताराय मंडलम से चाए मंगल तव वर्षापा मंगलमुगेशा मंगल तव वर्षा मंडलम शासकुमेशय शिवपुत्रशिष्याय शासकुमेशा शिवपुत्र शिष्याय श्रीपादसे मंडलम श्रीपाद गज तार नवम गल सुझारु राय गलतारंग गज चंद शिष्याय मुखमंडलामा गज